ಎಲ್ಲ ಒಂದಾಗಿದ್ದಾಗ ನಮ್ಮ ಗುರಿಕಾರ ನಾಯಕರಾಗಿ ಈ ದಕ್ಷಿಣ ಭಾಗವನ್ನ ಮೈಸೂರು, ಕೋಲಾರ ಆ ಕಡೆಯಿಂದ ಬರ್ತಕ್ಕಂಥ, ಹೊಸೂರು ಕಡೆ ಬರ್ತಕ್ಕಂಥವ್ರನ್ನ ಶತ್ರುಗಳನ್ನು ತಡೆದು ಗೋಪುರ ನಿರ್ಮಿಸಿ ಆ ಗೋಪುರದ ಕಾವಲ್ಗಾರರಿಟ್ಟು ಈ ಕ್ಷೇತ್ರ ರಕ್ಷಣೆ ಮಾಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಈಗ ತಾನೇ ಮುಖ್ಯಮಂತ್ರಿಗಳು ಬಸವಣ್ಣನಿಗೆ ಒಂದು ತುಲಾಭಾರ ಮಾಡಿದ್ದಾರೆ. ಆ ತುಲಾಭಾರದಿಂದ ಪರಮಾತ್ಮನು ದೇಹ ತುಲಾಭಾರವನ್ನು ತೂಗಿ ನ್ಯಾಯಸಮ್ಮತವಾದ ತೀರ್ಮಾನಗಳನ್ನು ತಗೊಂಡು ಪ್ರಜೆಗಳನ್ನ ಕಾಪಾಡಬೇಕು ಅಂತ ನಿಮ್ಮೆಲ್ಲರನ್ನು ಬೇಡ್ತಾ, ಈ ಕ್ಷೇತ್ರ ಒಂದು ಮಹಾಪುಣ್ಯ ಕ್ಷೇತ್ರ ಇದು. ಈ ಕ್ಷೇತ್ರಕ್ಕೆ ತಂದೇ ಆದ ಒಂದು ಪವಿತ್ರತೆ ಇದೆ, ಪಾವಿತ್ರತೆ ಇದೆ, ಸ್ಥಳ ಚರಿತ್ರೆ ಇದೆ. ಈಗ ತಾನೇ ನಮ್ಮ ಸಹೋದರ ನಾಯಕ ನಾಗರಾಜ್ ಅವರು ಬಿಡುಗಡೆ ಮಾಡಿದ್ದಾರೆ. ಪರಿಪೂರ್ಣ ಪಾಠ ಇದೆ. ನೀವೆಲ್ಲ ತಗೊಂಡು ಓದಿದ್ರೆ ಈ ಕ್ಷೇತ್ರ ಎಂಥದ್ದು, ನಾವ್ ಯಾಕೆ ಬರಬೇಕು ಅಂತ ಹೇಳ್ತಾಗುತ್ತೆ. ಇದರಲ್ಲಿ ಒಂದು ಸಣ್ಣ ವಿಚಾರವನ್ನು ಮುಂದೆ ಇಟ್ಬಿಟ್ಟು ಮಾತನ್ನ ಮುಗಿಸೋಕೆ ಇಷ್ಟಪಡ್ತೇನೆ. ಈ ಕ್ಷೇತ್ರಕ್ಕೆ ಬಂದವರು, ಈ ಕ್ಷೇತ್ರದಲ್ಲಿರ್ತಕ್ಕಂಥವ್ರು, ಈ ಹಿಂದೆ ಗುರುನಾಯಕರು ಎಲ್ಲ ಈ ಆಳಿರ್ತಕ್ಕಂಥವ್ರು, ಇಲ್ಲಿ ಗಣಪತಿ ಪೂಜೆಯನ್ನು ಮಾಡಿ, ಬಸವಣ್ಣನ ಪೂಜೆ ಮಾಡಿ, ಶಿವಪೂಜೆ ಮಾಡಿದ ಫೋಟೋಗಳು ಈ ಬೀದಿ ಭಾವಚಿತ್ರಗಳು ಇಲ್ಲೇ ಇದ್ದಾವೆ. ಆದ್ರಿಂದ ಏನಪ್ಪಾ ಅಂದ್ರೆ, ಭಕ್ತರಾದಿಯಾಗಿ ನಮ್ಮ ಶಿಷ್ಯರು, ನಮ್ಮ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥವರು, ನಮ್ಮ ಮಗನ ಸಮಾನಾಗಿರ್ತಕ್ಕಂಥ ಶಿವಕುಮಾರು ಕೂಡ ಅದೇ ರೀತಿ ನಡಿಬೇಕು ಅಂತ ನನ್ನ ಭಾವನೆ. ಈ ಕ್ಷೇತ್ರಕ್ಕೆ ಬರಬೇಕಾದ್ರೆ ಮೊದಲು ಗಣಪತಿ ಪೂಜೆಯನ್ನು ಮಾಡಿ, ಬಸವಣ್ಣನ ದರ್ಶನ ಮಾಡಿ. ಕಾರ್ತಿಕ್ ಸೋಮವಾರ ಇಟ್ಟಿದ್ದಾರೆ. ಯಾಕೆ ಕಾರ್ತಿಕ್ ಸೋಮವಾರ ಇಟ್ಟಿದ್ದಾರೆ? ಕಾರ್ತಿಕ ಮಾಸ ಶರದ್ ಋತು. ಹಿಂದೆ ಇಲ್ಲಿ ಬಸವನು ಈ ಕಡಲೆಕಾಯಿ ಬೇಡುವ ಜಾಗನ್ನ ತನ್ನ ಇದರಿಂದ ಎದ್ದು ಬಂದು ಎಲ್ಲ ಧ್ವಂಸ ಮಾಡಿ ಕೂತ್ಕೊಂಡ್ಬಿಡ್ತಿದ್ದ. ಎಲ್ಲರೂ ಪ್ರಾರ್ಥನೆಯಂತೆ ನಿನಗೆ ಬಸವನ ಕಲ್ಲಿಟ್ಟೆ ಪೂಜೆ ಮಾಡ್ತೀನಿ ಅಂತ ಹೇಳಿದ ಮೇಲೆ ಆ ಧ್ವಂಸ ನಿಂತ್ಕೊಂತು. ಅದಕ್ಕಾಗಿ ನಿಮಗೆ ಕ್ಷೇತ್ರ ಪರಿಚಯಕ್ಕಿಂತ ಪುಣ್ಯವಾದ ಕೆಲಸವನ್ನು ಹೇಳಿ ಮಾತು ಮುಗಿಸ್ತೇನೆ. ಎಲ್ಲರ ಮೊದಲು ಗಣಪತಿಯನ್ನು ದರ್ಶನ ಮಾಡಿ, ಆನಂದದಲ್ಲಿ ಬಸವಣ್ಣದೇವರನ್ನ ಪ್ರಾರ್ಥಿಸಿ. ಬಸವ ಅಂದ್ರೆ ಯಾರು ಅವನು? ದುಷ್ಟರನ್ನ, ಕ್ರೂರಿಗಳನ್ನ, ಹೆಣ್ಣು ಮಕ್ಕಳನ್ನ ಶೋಷಣೆ ಮಾಡೋರನ್ನ ಎಲ್ಲರನ್ನೂ ಧ್ವಂಸ ಮಾಡ್ತಕ್ಕಂಥ ಅವನಿಗೆ ಇನ್ನೊಂದು ಮಾತಿದೆ, ಗೂಳಿ ಅಂತ ಇದೆ. ಆ ಯಾಕೆ ಹೇಳಿದೆ ಆ ಮಾತು ಅಂತಂದ್ರೆ, ಅವನು ದರ್ಶನ ಮಾಡಿದವರು ಇಲ್ಲಿಂದ ನೇರವಾಗಿ ಶ್ರೀ ಪಕ್ಕದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಇದ್ದಾನೆ. ಮಲ್ಲಿಕಾರ್ಜುನ ದೇವಸ್ಥಾನ ಪುರಾತನ ದೇವಸ್ಥಾನ, ನನಗೇ ಗೊತ್ತಿದೆ. ಹಿಂದೆ ದೇವರಾಜ ಅವ್ರನ್ನ ಅಲ್ಲಿ ಹೋದ್ಮೇಲೆ ಮುಖ್ಯಮಂತ್ರಿಗಳಾಗಿದ್ದು ಜ್ಞಾಪಕ ಇದೆ. ಅವ್ರ ತಮ್ಮವ್ರ ಕೆಂಪಣ್ಣ ಕೆಂಪರಾಜರ ಸೌಧ ಕೂಡ ಇಲ್ಲೇ ವೃಷಭಾವತಿ ಕೆರೆ ಇತ್ತು, ಅದು ಜ್ಞಾಪಕ ಇದೆ. ನಿಮಗೆ ತಿಳಿಸಕ್ಕೆ ಇಷ್ಟಪಡ್ತೇನೆ. ತಾವೆಲ್ಲರೂ ಸಾವಧಾನವಾಗಿ ಇದನ್ನೆಲ್ಲ ಯೋಚನೆ ಮಾಡಿ, ನಾನು ಹೇಳ್ದಂಗೆನೆ ಗಣಪತಿ ದರ್ಶನ ಮಾಡಿ, ಬಸವಣ್ಣ ದರ್ಶನ ಮಾಡಿ, ಮಲ್ಲಿಕಾರ್ಜುನ ದರ್ಶನ ಮಾಡಿ, ಪಾವನರಾಗಿ ಮುಕ್ತರಾಗಿ ನಾವು ನೀವೆಲ್ಲ ಸೇರ್ಕೊಂಡು ಒಳ್ಳೆ ಕರ್ನಾಟಕ ರಾಜ್ಯವನ್ನ ಕಟ್ಟಿ ಬೇರೆ ರಾಜ್ಯಗಳಿಗೆ ತೋರಿಸಿ ದೇಶದಲ್ಲೇ ಮೊದಲ ರಾಜ್ಯ ಆಗಿರಬೇಕು ಅಂತ ನನ್ನ ಪ್ರಾರ್ಥನೆ ಇದೆ. ಈ ಮಧ್ಯ ನಮ್ಮ ಶಿವಕುಮಾರ್ಗೆ ನನ್ನ ಸವನೆ ಪ್ರಾರ್ಥನೆ ಇದೆ, ದೇವರಲ್ಲೂ ಪ್ರಾರ್ಥನೆ ಇಟ್ಟಿದ್ದೀನಿ. ನೀವು ಮೇಘದ ಮೇಕೆದಾಟನ್ನ ಮಾಡಕ್ ಹೊರಟವ್ರು ನೀವು ಮೇಘಾದಟ್ಟ ಹಾಗೆ ಆಗುತ್ತೆ, ಯೋಚನೆ ಮಾಡೋದು ಬೇಡ. ನಮ್ಮ ಪ್ರಾರ್ಥನೆ ಜೊತೆ ಯಾವಾಗಲೂ ಇರುತ್ತೆ. ಇಲ್ಲಿ ಹಿಂದೆ ಇದೇ ಜಾಗದಲ್ಲಿ ವೃಷಭಾವತಿ ನದಿ ಇತ್ತು. ಇಲ್ಲಿ ಈಗ ಮುಚ್ಚಿದೆ, ನೀರು ಹರಿತಾ ಇದೆ. B M S nursing college ಮುಂದೆ ಹರಿತಾ ಇದೆ. ದಯಮಾಡಿ ತಾವು ಮುಂದಿನ ವರ್ಷ ಇನ್ನೂ ದೊಡ್ಡ ಸ್ಥಾನಕ್ಕೆ ಬಂದು ಬರುವಾಗ ಆ ವೃಷಭಾವತಿ ಕೆರೆಯನ್ನ ಅದನ್ನ ಮುಚ್ಚಿರೋದನ್ನು ತೆಗೆದು ಅದನ್ನ ಮತ್ತೆ ಪುನರುಜ್ಜೀವನ ಕೊಟ್ಟು ಜೀವನದಿ ಮಾಡಬೇಕು ಅಂತ ಕೇಳ್ಕೊತೀನಿ ದಯವಿಟ್ಟು. ಎಲ್ಲ ಪರವಾಗಿ, ನಮ್ಮ ಶಾಸಕರ ಪರವಾಗಿ, ಕೆ ಎಂ ನಾಗರಾಜರ ಪರವಾಗಿ, ಎಲ್ಲ ಶಾಸಕರ ಪರವಾಗಿ ನಾನು ಬೇಡೋದು. ನಾನೇನು ಕೇಳಿಲ್ಲ ನಮ್ಮ ಶಿಷ್ಯನ್ನ. ಇವತ್ತು ಕೇಳೋದಪ್ಪ, ನಾವು ಹುಟ್ಟಿದ ಜಾಗ, ನಮ್ಮ ತಂದೆಯವರು ಯಾವಾಗ ಬರ್ತಿದ್ದ ಜಾಗ ವೃಷಭಾವತಿ ಕೆರೆ ದೊಡ್ಡ ಹರಿತಾ ಇತ್ತು, ಅದಕ್ಕೆ ಪುನರುಜ್ಜೀವನ ಕೊಟ್ಟು ಜೀವನದಿ ಮಾಡ್ಕೊಡಪ್ಪ. ಇರಿಗೇಷನ್ ಡಿಪಾರ್ಟ್ಮೆಂಟ್ ನಿನಗೆ ಗೊತ್ತು ಏನ್ ಮಾಡ್ಬೇಕು ಅಂತ ಹೇಳಿ, ಯಾರು ಹೇಳ್ಕೊಡ್ಬೇಕಾಗಿಲ್ಲ ಪಾಠ, ಆ ಪಾಠ ಅವನಿಗೆ ಗೊತ್ತು. ಆದರೆ ನಂಗೆ ತಿಳಿದಿರೋ ಮಟ್ಟಿಗೆ ಅವನಿಗೆ ಇರಿಗೇಷನ್ ಮತ್ತೆ ನೀರಾವರಿ ಅಂದ್ರೆ ಬಹಳ ಅತ್ಯಂತ ಪ್ರಿಯ ಸಬ್ಜೆಕ್ಟ್. ಪವರ್ ಇತ್ತು, ಎಲ್ಲ ಪವರ್ ಇದ್ರೆ ಎಲ್ಲ ಮಾಡ್ತಾನೆ ನಾವು, ಬೇರೆ ವಿಚಾರ. ಆದ್ರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಈ ಜೀವನದಿಯನ್ನ ಉದ್ಧಾರ ಮಾಡಿಕೊಡಪ್ಪ ಅಂತ ಹೇಳ್ತಾ ಕೇಳ್ತಾ ಎಲ್ಲ ಅವನಿಗೆ ದೇವರು ಒಳ್ಳೇದು ಮಾಡ್ಲಿ, ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡ್ಲಿ, ಸುಖ ಶಾಂತಿ ಸಮೃದ್ಧಿಯ ಕೊಟ್ಟು ಎಲ್ಲರೂ ಪರಿಪೂರ್ಣವಾಗಿ ಆರೋಗ್ಯವಂತರಾಗಿ ಆಯುಷ್ಯವಂತರಾಗಿ ಧೈರ್ಯ ಕೀರ್ತಿಗಳನ್ನು ಗಳಿಸಿ ನಾಡನ್ನು ಬೆಳೆಸೋಣ, ನಾಡನ್ನು ಉಳಿಸೋಣ. ಇದರಲ್ಲಿ ನಿಮ್ಮೆಲ್ಲರ ಪರವಾಗಿ ಈಗ ತಾನೇ ಮೂರು ಕಡೆ ಗೆದ್ದು ಬಂದಿದ್ದಾರೆ. ಆ ಗೆಲುವು ಸದಾ ನಿಮ್ಮಲ್ಲೇ ಇರಲಿ, ನಗು ನಿಮ್ಮದಲ್ಲೇ ಇರಲಿ, ಗೆಲುವೇ ನಿಮ್ಮ ಮುಂದಿನ ದಾರಿ ಆಗಲಿ ಅಂತ ಹೇಳ್ತಾ ನಾನು ಮುಗಿಸ್ತೇನೆ. ನಮಸ್ಕಾರ.
ಜೀವನದಿಯ ಬಗ್ಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಜೀವನದಿಗೆ ಜೀವ ಬಂದರೆ ನಮಗೆ ಉಸಿರು ಬಂದಂಗೆ. ಧನ್ಯವಾದಗಳು ಶ್ರೀ ರಾಜಗುರು ದ್ವಾರಕಾನಾಥ್ ಗುರೂಜಿಯವರಿಗೆ. ಈಗ ತಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಲವೇಬಲ್ ಆಲ್ವೇಸ್ ಶ್ರೀ ರವಿ ಸುಬ್ರಹ್ಮಣ್ಯಂ ನಿಮ್ಮ ಮುಂದೆ ಜೋರಾಗಿ ಚಪ್ಪಾಳೆ ಕೊಡ್ತಾ ಅವರನ್ನು ಸ್ವಾಗತಿಸಿ.